ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಕೆಬಿ. ಈ ದಿನ ನಾನು ಮಾತನಾಡ್ತಿರೋ ವಿಷಯ ನಮ್ಮ ಆರೋಗ್ಯದ ಪಾಲಿಗೆ ಅಮೃತದಷ್ಟೇ ಗುಣವನ್ನು ಹೊಂದಿರುವಂತಹ ನೆಲ್ಲಿಕಾಯಿ ಬಗ್ಗೆ. ನಮ್ಮ ಪೂರ್ವಜರು ಶತಶತಮಾನಗಳಿಂದ ಈ ನೆಲ್ಲಿಕಾಯಿನ ಪ್ರಕೃತಿ ನಮಗೆ ಕೊಟ್ಟಂತ ಒಂದು ವರದಾನ ಅಂತ ಬಳಸ್ತಾ ಇದ್ರು. ಸೊ ಇದೇ ಕಾರಣಕ್ಕಾಗಿ ಆಯುರ್ವೇದದಲ್ಲಿ ಇದನ್ನ ಒಂದು ದಿವ್ಯ ಔಷಧಿ ಅಂತ ಹೇಳ್ತಾರೆ. ಹಾಗೆ ಇದು ಆಯುರ್ವೇದದ ಪ್ರಕಾರ ಇದೊಂದು ರಸಾಯನ, ಅಂದ್ರೆ ನಮ್ಮ ದೇಹವನ್ನ ಪುನರ್ ಯೌವನಗೊಳಿಸುವಂತ ಶಕ್ತಿ ಈ ಒಂದು ನೆಲ್ಲಿಕಾಯಿಲಿದೆ. ಅಂದ್ರೆ ನಮ್ಮನ್ನ ಯಂಗ್ ಮಾಡೋ ಶಕ್ತಿ ಈ ನೆಲ್ಲಿಕಾಯಿಲಿದೆ. ಹಾಗೆ ಇದು ಆಯುರ್ವೇದ ತ್ರಿದೋಷಗಳಾದಂತ ವಾತ, ಪಿತ್ತ, ಕಫ ಇವುಗಳನ್ನ ಸಮತೋಲನ ಅಂದ್ರೆ ಬ್ಯಾಲೆನ್ಸ್ ಮಾಡುವಂತ ಒಂದು ಶಕ್ತಿ ಈ ನೆಲ್ಲಿಕಾಯಿಲಿದೆ. ಹಾಗೆ ಇದು ಆಯುರ್ವೇದದಲ್ಲಿ ನಮ್ಮ ಕೂದಲು ಉದುರನ್ನ ತಡೆಯೋದಕ್ಕೆ, ಹಾಗೆ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸೋದಕ್ಕೆ, ಅದೇ ರೀತಿ ನಮ್ಮ ದೇಹವನ್ನ ಡಿಟಾಕ್ಸಿಫೈ ಮಾಡೋದು ಅಂದ್ರೆ ನಮ್ಮ ದೇಹದಿಂದ ವಿಷಯುಕ್ತ ಪದಾರ್ಥಗಳನ್ನ ಹೊರಗಡೆ ಹಾಕೋದಕ್ಕೆ, ಹಾಗೆ ಇತರ ಹಲವಾರು ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಇದನ್ನ ಬಹಳ ವರ್ಷಗಳಿಂದ ಬಳಸ್ತಾ ಇದ್ದಾರೆ. ವೈಜ್ಞಾನಿಕವಾಗಿ ನೋಡೋದಂದ್ರೆ ಇದೊಂದು ಸೂಪರ್ ಫುಡ್. ಇದರಲ್ಲಿರುವಂತಹ ಅದ್ಭುತ ಔಷಧಿ ಗುಣಗಳು, ಹಾಗೆ ಅದ್ಭುತ ಪ್ರಯೋಜನಗಳು, ಹಾಗೆ ಇದನ್ನ ದೈನಂದಿನ ಆಹಾರದ ಜೊತೆ ಸುಲಭವಾಗಿ ಯಾವ ರೀತಿಯಾಗಿ ನಾವು ಅದನ್ನ ಆಡ್ ಮಾಡ್ಬೋದು, ಅದನ್ನ ಬಳಸ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೆಲ್ಲಿಕಾಯಿ ತಿನ್ನೋದ್ರಿಂದ ಹಲವಾರು ಪ್ರಯೋಜನಗಳಿದೆ. ಆದ್ರೆ ನಾನಿಲ್ಲಿ ಕೆಲವು ಮುಖ್ಯ ಪ್ರಯೋಜನಗಳು ಮಾತ್ರ ನಿಮ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲ ಪ್ರಯೋಜನ ಏನು ಅಂದ್ರೆ ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚುತ್ತೆ. ಅಂದ್ರೆ ನಮ್ಗೆ ಏನಾದ್ರು ಇನ್ಫೆಕ್ಷನ್ ಆದ್ರೆ ಇದು ತಡೆಯುತ್ತೆ. ಯಾಕಂದ್ರೆ ವೈಟ್ ಬ್ಲಡ್ ಸೆಲ್ಸ್ ಅನ್ನ ಇದು ಆಕ್ಟಿವೇಟ್ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ವಿಟಮಿನ್ ಸಿ ಇದೆ. ಹಾಗೆ ನಮ್ಮ ಶೀತ, ಕೆಮ್ಮು, ಈ ಜ್ವರ ಇಂಥ ಸಮಯದಲ್ಲಿ ಇದನ್ನು ತಗೊಳೋದ್ರಿಂದ ಬಹಳ ನಮ್ಮ ದೇಹಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಎರಡನೇದಾಗಿ ಇದರಲ್ಲಿರುವಂತಹ anti oxidant property. Anti oxidant property ಇದ್ದಾಗ ನಮ್ಮ ದೇಹದಲ್ಲಿರುವಂತಹ ಫ್ರೀ ರ್ಯಾಡಿಕಲ್ಸ್ ನ ಇದು ನಾಶ ಮಾಡಿ ನಮ್ಮ ದೇಹವನ್ನ ಡ್ಯಾಮೇಜ್ ಆಗೋದನ್ನ, ಸೆಲ್ ಡ್ಯಾಮೇಜ್ ಆಗೋದನ್ನ ಇದು ತಡೆಯುತ್ತೆ. ಯಾಕೆಂದ್ರೆ ಇದರಲ್ಲಿ ಫ್ಲೇವಿನಾಯ್ಡ್ಸ್, ಪಾಲಿಫಿನಾಲ್ಸ್ ಮತ್ತೆ ವಿಟಮಿನ್ ಸಿ ತುಂಬಾ ಹೇರಳವಾಗಿರೋದ್ರಿಂದ ಇದು ನಮ್ಗೆ ಬಹಳ ಮುಖ್ಯವಾದ ಎಫೆಕ್ಟ್ ಕೊಡೋದು ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಯಿಂದಾಗಿ. ಈ ನೆಲ್ಲಿಕಾಯಿ ತಿನ್ನೋದ್ರಿಂದ ಇನ್ನೊಂದು ಪ್ರಯೋಜನ ಏನಂದ್ರೆ ಇದು ನಮ್ಮ ಕೊಲಾಜನ್ ಪ್ರಮಾಣನ ಹೆಚ್ಚಿಸುತ್ತೆ. ಅಂದ್ರೆ ಸ್ಕಿನ್ ನ ಟೈಟ್ನಿಂಗ್ ಮಾಡುತ್ತೆ ಕೊಲಾಜನ್ ಜಾಸ್ತಿ ಆದ್ರೆ. ಹಾಗೆ ನಮ್ಮ ಸ್ಕಿನ್ ಅನ್ನ ಇದು ಸುಕ್ಕುಗಟ್ಟದಂತೆ ಮಾಡುತ್ತೆ. ಸೊ ಇದರಿಂದಾಗಿ ನಾವು ಯಂಗ್ ಆಗಿ ಕಾಣಿಸೋದಕ್ಕೆ ಬಹಳ ಇದು ಸಹಾಯ ಮಾಡುತ್ತೆ. ಹಾಗೆ ಇದು ನಮ್ಮ ಕೂದಲಿಗೂ ಸಹ ಬಹಳ ಪ್ರಯೋಜನಕಾರಿಯಾಗಿದೆ. ಯಾಕೆಂದ್ರೆ ಇದು ಕೂದಲು ಉದುರೋದನ್ನು ತಡೆಯುತ್ತೆ. ಹಾಗೆ ಇದು ನಮ್ಮ ಕೂದಲು ಬೇಗ ಗ್ರೇ ಆಗೋದು ಅಂದ್ರೆ ಬಿಳಿ ಆಗೋದನ್ನ ಇದು ನ್ಯಾಚುರಲ್ ಆಗಿ ತಡೆಯುತ್ತೆ. ಇದನ್ನ ನಾವು ಆಂತರಿಕವಾಗಿ ಅಂದ್ರೆ ಆಹಾರವಾಗಿ ತಗೋಬಹುದು. ಹಾಗೆ ಇದನ್ನ ನಾವು ಈ ರಸವನ್ನ, ನೆಲ್ಲಿಕಾಯಿ ರಸವನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಸಹ ಈ ಒಂದು ಎಫೆಕ್ಟ್ ತುಂಬಾ ಚೆನ್ನಾಗಿ ನಮ್ಮ ಕೂದಲಿಗೆ ಆಗುತ್ತೆ.
ಹಾಗೆ ಡಯಾಬಿಟಿಸ್ ಸಹ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿರುವಂತಹ ಕ್ರೋಮಿಯಂ ಪ್ರಮಾಣ ಇನ್ಸುಲಿನ್ ನ ಸೆನ್ಸಿಟಿವಿಟಿನ ಜಾಸ್ತಿ ಮಾಡುತ್ತೆ. ಹಾಗೆ ಇದರಲ್ಲಿ ಫೈಬರ್ ಪ್ರಮಾಣ ಸಹ ಇದೆ. ಆಹಾರದ ಜೊತೆ ಇದನ್ನ ಸೇರಿಸಿ ತಿಂದಾಗ ಗ್ಯಾಸ್ಟ್ರಿಕ್ ಎಂಪ್ಟಿಂಗು ಡಿಲೇ ಆಗುತ್ತೆ. ಹಾಗಾಗಿ ಇದು ಶುಗರ್ ನ ನಮ್ಮ ರಕ್ತದಲ್ಲಿ ಹೆಚ್ಚಾಗೋದನ್ನ ಇದು ತಡೆಯುತ್ತೆ. ಇದಿಷ್ಟೇ ಅಲ್ಲ, ಇದು ನಮ್ಮ ಹಾರ್ಟಿಗೆ ಸಹ ತುಂಬಾ ಅನುಕೂಲ ಆಗುತ್ತೆ. ಅಂದ್ರೆ ಒಂಥರ ಟಾನಿಕ್ ಇದ್ದಂಗೆ. ಅಂದ್ರೆ ಇದು LDL cholesterol ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡುತ್ತೆ, ಹಾಗೆ ಒಳ್ಳೆ ಕೊಲೆಸ್ಟ್ರಾಲ್ ನ ಇದು ಜಾಸ್ತಿ ಮಾಡುತ್ತೆ. ಹಾಗೆ ಇದು ನಮ್ಮ ರಕ್ತನಾಳಗಳಲ್ಲಿರುವಂತಹ ಇನ್ಫ್ಲಮೇಷನ್ ಕಡಿಮೆ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಕೊಲೆಸ್ಟ್ರಾಲ್ ರಕ್ತನಾಳದ ಒಳಗಡೆ ಸೇರ್ಕೊಳ್ಳೋದನ್ನ ಇದು ತಪ್ಪಿಸುತ್ತೆ. ಅಂದ್ರೆ ಇದು ರಕ್ತನಾಳದ ಬ್ಲಾಕ್ ಆಗೋದನ್ನ ಇದು ತಪ್ಪಿಸುವಂತ ಶಕ್ತಿ ಈ ನೆಲ್ಲಿಕಾಯಲ್ಲಿದೆ. ಹಾಗೆ ಇದು ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ನ ಹೊರಗಡೆ ಹಾಕುತ್ತೆ, ಅಂದ್ರೆ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿರುವಂತಹ ವಿಷಯುಕ್ತ ಪದಾರ್ಥಗಳನ್ನ ಲಿವರ್ ಇಂದ ಹೊರಗಡೆ ಹಾಕೋದಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ. ಸೊ ಇದಿಷ್ಟೇ ಪ್ರಯೋಜನಗಳಲ್ಲ, ಹಲವಾರು ಪ್ರಯೋಜನಗಳನ್ನ ನಾವು ಈ ನೆಲ್ಲಿಕಾಯಿನ ನಮ್ಮ ಆಹಾರವಾಗಿ ಪ್ರತಿನಿತ್ಯ ಸೇವಿಸೋದ್ರಿಂದ ವಿಟಮಿನ್ ಸಿ ಅನ್ನೋದೇನಿದೆ ನಾವು ಸ್ಟೋರ್ ಆಗೋದಿಲ್ಲ ಬಾಡಿ. ಹಾಗಾಗಿ ಇದನ್ನ ಪ್ರತಿನಿತ್ಯ ನಾವು ಸೇವನೆ ಮಾಡ್ಬೇಕು. ಆದ್ರೆ ಈ ನೆಲ್ಲಿಕಾಯಿ ಅದರ ಒಂದು ಸೀಸನ್ ಅಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಇದು ಸಿಗಲ್ಲ. ಇದನ್ನ ನಾವು ಪ್ರತಿನಿತ್ಯ ತಿನ್ನೋದ್ರಿಂದ ಮಾತ್ರ ಅನುಕೂಲ ಆಗೋದ್ರಿಂದ ನಾನು ಈಗ ನಿಮಗೆ ಸುಲಭ ವಿಧಾನಗಳನ್ನ, ಇದನ್ನ ವಿಭಿನ್ನವಾಗಿ ಯಾವ ರೀತಿಯಾಗಿ ನಾವು ಬಳಸ್ಬೋದು, ಬೇರೆ ರೀತಿಯಾಗಿ ನೆಲ್ಲಿಕಾಯಿ ಡೈರೆಕ್ಟ್ ಆಗಿ ತಿಂದಲೆ ಅನ್ನೋದನ್ನ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನ ತಿಂದ್ರೆ ಹುಳಿ ಅನ್ಸುತ್ತೆ, ಹಲ್ಲು ಜುಮ್ಗುಟ್ಟುತ್ತೆ ಅಂತ ಬಹಳಷ್ಟು ಜನ ಇದನ್ನ ತಿನ್ನೋದಕ್ಕೆ ಸ್ವಲ್ಪ ಹಿಂದೆ ನೋಡ್ತಾರೆ. ಆದ್ರೆ ಇದನ್ನ ಚಟ್ನಿ ಜೊತೆ ಹಾಕೊಂಡು ತಿಂದ್ರೆ, ಅಂದ್ರೆ ಚಟ್ನಿಗೆ ಇದನ್ನ ಆಡ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ನಮ್ಗೆ ಆ ಒಂದು ಹುಳಿ ಟೇಸ್ಟ್ ಜಾಸ್ತಿ ಆಗೋಲ್ಲ, ಹಾಗೆ ಇದು ನಮಗೆ ಹಲ್ಲು ಚುಮ್ಗುಡೋದಿಲ್ಲ. ನೇರವಾಗಿ ತಿನ್ನೋದ್ ಬದಲಾಗಿ ಇದನ್ನ ಬೇರೆ ವಿಧಾನದಲ್ಲಿ ತಿನ್ಬೋದು ಅನ್ನೋದಾದ್ರೆ, ಇದು ಮೊದಲನೇದಾಗಿ ಇದನ್ನ ಚಟ್ನಿಯಾಗಿ ಬಳಸ್ಬೋದು. ಅಂದ್ರೆ ಇದರ ಬೀಜವನ್ನೆಲ್ಲ ತೆಗೆದು ಇದನ್ನ ಚಟ್ನಿ ಜೊತೆ ಹಾಕೊಂಡು ತಿಂದ್ರೆ ಇದು ಬಹಳ ರುಚಿಕರ ಆಗಿರುತ್ತೆ ಮತ್ತು ನಮಗೆ ಇರೋಂಥವೆಲ್ಲ ವಿಟಮಿನ್ ಸಿ ಇರ್ಬೋದು, ಅದ್ರಲ್ಲಿರೋ ಪ್ರಯೋಜನಗಳೆಲ್ಲ ಇದನ್ನ ತಗೋಬಹುದು. ಹಾಗೆ ಇದನ್ನ ಜ್ಯೂಸ್ ಮಾಡ್ಕೊಂಡು ಸಹ ಕುಡಿಬೋದು. ಇದನ್ನ ಜ್ಯೂಸಿಗೆ ಸ್ವಲ್ಪ ಬೆಲ್ಲ ಅಥವಾ ನೀವು ಜೇನುತುಪ್ಪವನ್ನು ಆಡ್ ಮಾಡಿ ಹಾಕಿದ್ರೆ ಇದು ಖಂಡಿತವಾಗ್ಲೂ ನಮ್ಮ ಆರೋಗ್ಯದ ಎಲ್ಲ ಒಂದು ಗುಣಗಳನ್ನ ಈ ಒಂದು ಜ್ಯೂಸಲ್ಲಿ ಇರುತ್ತೆ. ಹಾಗೆ ಇದರಲ್ಲಿ ಮಾರ್ಕೆಟ್ ಅಲ್ಲಿ ಸಿಗುವಂತ ಪೌಡರ್ನ ನಾವು ಬಿಸಿ ನೀರಿಗೆ ಹಾಕಿ ಅದ್ರ ಜೊತೆ ಜೇನುತುಪ್ಪ ಹಾಕಿ ಕುಡಿಯೋದು ಸಹ ನಮ್ಮ ಆರೋಗ್ಯಕ್ಕೆ ಬಹಳ ಅನುಕೂಲ ಆಗುತ್ತೆ. ಇನ್ನು ಮಕ್ಕಳು ಇದನ್ನ ಹುಳಿಯಾಗಿದೆ ಅಂತ ಹೆಚ್ಚಾಗಿ ತಿನ್ನೋದಿಲ್ಲ, ಅದ್ರ ಚಟ್ನಿಯನ್ನು ಸಹ ತಿನ್ನೋದಿಲ್ಲ. ಆ ಸಂದರ್ಭದಲ್ಲಿ ನೀವು ಇದನ್ನ ಈ ನೆಲ್ಲಿಕಾಯಿ ಕ್ಯಾಂಡಿ ಅಂತ ಬರುತ್ತೆ, ಅದನ್ನ ನೀವು ಮಕ್ಕಳಿಗೆ ಕೊಟ್ರೆ ಅವರು ನಿಜವಾಗ್ಲೂ ಖುಷಿಯಿಂದ ತಿಂತಾರೆ ಮತ್ತೆ ಅದರ ಪ್ರಯೋಜನಗಳು ಅವರಿಗೆ ಸಿಗುತ್ತೆ. ಆದ್ರಿಂದ ಸ್ನೇಹಿತರೆ, ಇದನ್ನ ನೀವು ಪ್ರತಿನಿತ್ಯ ನೆಲ್ಲಿಕಾಯಿನ ನಿಮ್ಮ ಆಹಾರ ಜೊತೆ ಸೇರಿಸಿದಾಗ ನಿಮಗೆ ಖಂಡಿತವಾಗ್ಲೂ ಇದರ ಎಲ್ಲ ಲಾಭಗಳು ನೀವು ತಗೋಬಹುದು.
ಹಾಗೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ವಿಟಮಿನ್ ಸಿ, ಅಂದ್ರೆ ಇದು ಒಂದು ಆರೆಂಜ್ಗಿಂತ 5 ಪಟ್ಟಷ್ಟು ಹೆಚ್ಚು ವಿಟಮಿನ್ ಸಿ ಇದೆ. ಮತ್ತೆ ವಿಟಮಿನ್ ಸಿ ಪ್ರತಿನಿತ್ಯ ನಾವು ಕೊಡಬೇಕು, ಇದು ಸ್ಟೋರ್ ಆಗೋದಿಲ್ಲ ಬಾಡಿಲಿ. ಹಾಗಾಗಿ ಇದನ್ನ ನಾವು ಪ್ರತಿನಿತ್ಯ ತಿನ್ನೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫೈ ಮಾಡೋದಕ್ಕೆ ಮತ್ತೆ ನಮ್ಮ ಇಮ್ಯುನಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಎಲ್ಲ ಪ್ರಯೋಜನಗಳು ಹೆಚ್ಚಾಗಿರುವಂತದ್ದು ಈ vitamin C anti oxidant property. ಹಾಗಾಗಿ ಇದನ್ನ ನೀವು ಪ್ರತಿನಿತ್ಯ ಇದನ್ನ ತಿನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವೀಕ್ಷಕರಿಗೂ ನನ್ನ ವಂದನೆಗಳು.